ಅವರು ಯಾವ ರೀತಿ ಚಿತ್ರರಂಗಕ್ಕೆ ಬಂದರು ಅನ್ನೋದನ್ನು ಒಂದು ಕಿರುಪರಿಚಯ ಹೇಳ್ತೀನಿ. ಮೊದಲನೇದಾಗಿ ಅವರು ಎಚ್ ಎಲ್ ನಾರಾಯಣ್ ರಾವ್ ಹಾಗೂ ಕಾಮಾಕ್ಷಮ್ಮನ ಮುದ್ದಿನ ಮಗನಾಗಿ ಬೆಳೆದರು. ಹತ್ತೊಂಬತ್ತು ನೂರ ಐವತ್ತು ಸೆಪ್ಟೆಂಬರ್ ಹದಿನೆಂಟರಂದು ಜನಿಸಿದ್ರು ಮೈಸೂರಲ್ಲಿ. ಹಾಗೆ ಹತ್ತೊಂಬತ್ತು ನೂರ ಐವತ್ತು ಸೆಪ್ಟೆಂಬರ್ ಹದಿನೆಂಟರಂದು ಮೈಸೂರಲ್ಲಿ ಜನಿಸಿದ್ರು. ತಂದೆ ಎಚ್ ಎಲ್ ನಾರಾಯಣರಾವ್, ತಾಯಿ ಕಾಮಾಕ್ಷಮ್ಮ. ಇವರ ಮೂಲ ಹೆಸರು ಸಂಪತ್ ಕುಮಾರ್ ಅಂತ. ಬಂದ ಮೇಲೆ ಅವರು ಹೆಸರನ್ನ ವಿಷ್ಣುವರ್ಧನ್ ಅಂತೇಳಿ ಬದಲಾಯಿಸಿಕೊಂಡ್ರು. ಮೊದಲನೇದಾಗಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಶರಣಾಂಬೆ ನಂಬೆಯಕ್ಕ ಎನ್ನುವಂತಹ ಚಿತ್ರಗೀತೆ ಮೂಲಕ ಬಾಲನಟನಾಗಿ ವಿಷ್ಣು ಕಿರುತೆರೆಯಲ್ಲಿ ಕಾಣಿಸ್ಕೊಂಡ್ರು. ಚಿತ್ರರಂಗದಲ್ಲಿ ಅಲ್ಲಿಯ ಕಿರುತೆರೆಗೆ ಎಂಟ್ರಿ ಕೊಟ್ಟು ಅಲ್ಲಿ ಅವರು ವಿಷ್ಣು ಅಂತ ಗುರುತಿಸ್ಕೊಂಡ್ರು. ಅವಾಗ ಇನ್ನು ಸಂಪತ್ ಕುಮಾರ್ ಅಂತಾನೆ ಹೆಸರಿತ್ತು. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಬಾಲನಟನಾಗಿ ಬಂದರು ಅವರು. ನಂತರ ಹತ್ತೊಂಬತ್ತು ನೂರ ಶರಣಾಂಬೆ ಅಂಬೆಯಕ್ಕ ಎನ್ನುವಂತಹ ಚಿತ್ರ ಇಪ್ಪತ್ತೈದು ಇಪ್ಪತ್ತೆಂಟು ದಿನಗಳಲ್ಲಿ ಚಿತ್ರೀಕರಣಗೊಂಡಿರೋದ್ರಿಂದ ಇಡೀ ಕನ್ನಡ ಹಿಸ್ಟ್ರಿಯಲ್ಲಿ ಹಿಸ್ಟ್ರಿಲಿ ಅತಿ ಬೇಗ ಶೂಟಿಂಗ್ ಆದಂತಹ ಫಿಲಮ್ ಅಂತೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಅವರು ಪುಟ್ಟಣ್ಣ ಕಣಗಲ್ ಅವರ ಆಶಯ ಮೇರೆಗೆ ಅವರ ನಿರ್ದೇಶನದ ಚಿತ್ರ ನಾಗರಹಾವು ಎನ್ನುವಂತಹ ಚಿತ್ರದಿಂದ ಅವರು ಮೊದಲನೇದಾಗಿ ನಾಯಕ ನಟನಾಗಿ ಅವರಿಗೆ ಅವಕಾಶ ಸಿಕ್ತು. ಪುಟ್ಟಣ್ಣ ಕಣಗಲ್ ಅವರ ನಿರ್ದೇಶನದ ಚಿತ್ರ ನಾಗರಹಾವು ಆಗಿರುವುದರಿಂದ ಆ ಚಿತ್ರದಲ್ಲಿ ಅವರಿಗೆ ಸಂಪತ್ ಕುಮಾರ್ ಅಂತ ಇರುವಂತಹ ಹೆಸರನ್ನ ಬದಲಾಯಿಸಿ ನಿನ್ನ ಹೆಸರು ವಿಷ್ಣುವರ್ಧನ್ ಅಂತ ಮಾಡೋಣ ಅಂತೇಳಿ ಪುಟ್ಟಣ್ಣ ಕಣಗಲ್ ಅವರೇ ಅವರಿಗೆ ಆ ಹೆಸರನ್ನ ತಂದುಕೊಟ್ರು, ಬದಲಾಯಿಸಿದ್ರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ನಾಯಕ ನಟನಾಗಿ ಚಿತ್ರೀಕರಣ ಮಾಡಿರುವಂತಹ ಚಿತ್ರ ಬಹಳ ಉತ್ತಮ ಯಶಸ್ಸನ್ನು ಕಂಡಿತು. ಆಗ್ಲೇನೆ ಆ ಕಾಲದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಅದು ಏಳು ಲಕ್ಷಗಳ ಏಳು ಏಳು ಲಕ್ಷ ರೂಪಾಯಿ ಹಣ ಗಳಿಸುವುದರ ಮೂಲಕ ಆ ಚಿತ್ರ ಯಶಸ್ವಿಗೊಂಡಿತು. ಅಲ್ಲಿಂದ ಅವರ ಜೀವನ ಉತ್ತಮ ಮಟ್ಟಕ್ಕೆ ಏರಿತು. ಆ ಆ ಒಂದು ಚಿತ್ರದಲ್ಲಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿತು. ಹಾಗಾಗಿ ವಿಷ್ಣುವರ್ಧನ್ ಅವರು ಹಿಂದಿ, ತೆಲುಗು, ಮಲಯಾಳಂ ಹೀಗೆ ಹಲವಾರು ಎರಡುನೂರ ಇಪ್ಪತ್ತಕ್ಕಿಂತ ಹೆಚ್ಚು ಹೆಚ್ಚು ಚಿತ್ರಗಳನ್ನು ಚಿತ್ರೀಕರಣ ಮಾಡಿದರು. ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಅವರು ಮರಣ ಹೊಂದಿದ್ರು. ಹೀಗೆ ಅವರು ನಮ್ಮನ್ನಗಲಿ ಹದಿಮೂರು ವರ್ಷಗಳಾಯಿತು. ಒಳ್ಳೆ ಯಶಸ್ಸನ್ನು ಕಂಡು ಒಳ್ಳೆ ಹೆಸರನ್ನು ಪಡ್ಕೊಂಡ್ರು. ಅವರಲ್ಲಿರುವಂಥ ಸ್ಫೂರ್ತಿ, ಮೆಚ್ಚುಗೆ ನಿಜವಾಗ್ಲೂ ಮೆಚ್ಚಬೇಕು. ಎಲ್ಲರೂ ಅವರನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ನಾವು ಬೆಳಿಬೇಕಂತ ಕೇಳ್ಕೊಂತೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.